Namma sahyadri news ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮಾತೆತ್ತಿದ್ರೆ ಸಂವಿಧಾನ, ಸಂವಿಧಾನ, ಸಂವಿಧಾನದ ರಕ್ಷಕರು ನಾವೇ, ಈ ಮಾತನ್ನ ಕಾಂಗ್ರೆಸ್ನಲ್ಲಿ ಹೇಳ್ತಾ ಬಂದರು. ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ DK ಶಿವಕುಮಾರ್ ಅವರು ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಈ ಮುಸಲ್ಮಾನರಿಗೋಸ್ಕರ, ಮೀಸಲಾತಿಗೋಸ್ಕರ ಅನ್ನಂತ ಮಾತನ್ನು ಹೇಳಿದ್ದಾರೆ. ಇದನ್ನ ಖರ್ಗೆ ಅವರು ಪ್ರಾರಂಭದಲ್ಲಿ ಇದನ್ನ ನಾವು ಒಪ್ಪಲ್ಲ ಅನ್ನೋಂಥ ಮಾತು ಹೇಳಿದ್ರು. ಮೊನ್ನೆ ಕಾಂಗ್ರೆಸ್ ನಾಯಕ ಚಿದಂಬರಂ ಅವರು ಕ್ಲಾರಿಫಿಕೇಶನ್ ಕೇಳಿದ್ರು. ಈಗ ನಾನು ಆ ಮಾತು ಆಡೇ ಇಲ್ಲ ಅನ್ನಂತ ಮತ್ತೊಂದು ಸುಳ್ಳನ್ನ DK ಶಿವಕುಮಾರ್ ಹೇಳಂತ ಪ್ರಯತ್ನ ನಡೆಸ್ತಾ ಇದ್ದಾರೆ. ಈ ರೀತಿ ಧರ್ಮಾಧಾರಿತ ರಾಜಕಾರಣ ಒಂದ್ ಕಡೆ, ಇದ್ರ ವಿರುದ್ಧವಾಗಿ ಪಶ್ಚಿಮ ಬಂಗಾಳ ಸರ್ಕಾರ ಕೋರ್ಟ್ಗೆ ಹೋಗಿದೆ, ಕೋರ್ಟ್ ಸ್ಟೇ ಸಿಕ್ಕಿದೆ. ಆಂಧ್ರ ಸರ್ಕಾರ ಮುಸಲ್ಮಾನರಿಗೆ ಮೀಸಲಾತಿ ಮಾಡಿತ್ತು, ಧರ್ಮಾಧಾರಿತ ಮೀಸಲಾತಿ ರಾಜ್ಯ ದೇಶದಲ್ಲಿ ಇಲ್ಲ, ಸಂವಿಧಾನದಲ್ಲಿ ಇಲ್ಲ ಅಂತಂತಂದ್ಕೊಂಡು ಆಂಧ್ರ ಸರ್ಕಾರದ ಮೇಲೂ ಕೂಡ ಕೋರ್ಟ್ಗೆ ಹೋಗಿ ಅಲ್ಲೂ ಸ್ಟೇ ಸಿಕ್ಕಿದೆ. ಇಷ್ಟೆಲ್ಲ ಇದ್ರೂ ಕೂಡ ಮುಸಲ್ಮಾನರಿಗೆ ಮೀಸಲಾತಿ ಕೊಟ್ಟಂಗೂ ಆಗ್ಬೇಕು, ಅವ್ರಿಗೆ ಸಿಗಬಾರ್ದು. ಈ ರೀತಿ ಒಂದು ರೀತಿಯ ಅವ್ರ ಪರವಾಗಿದ್ದಂಗೆ ಮಾಡಿ ಅವ್ರು ಓಟ್ ಕಿತ್ಕೊಂಡಂತ ಕುತಂತ್ರ ರಾಜಕಾರಣ ಮಾಡ್ತಾರಂತ ಈ ಸರ್ಕಾರ ಯಾವ ಕಾರಣಕ್ಕೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಇರಬಾರ್ದು. ಸಂವಿಧಾನ ಸಂವಿಧಾನ ಅಂತ ಬಡ್ಕೋತಾ ಇದ್ದಾರೆ. ಟಿವಿನಲ್ಲಿ ಇಡೀ ದೇಶದ ಪ್ರಪಂಚದ ಜನ ನೋಡಿದ್ದಾರೆ. ಮುಸಲ್ಮಾನರ ಮೀಸಲಾತಿ ದೃಷ್ಟಿಯಿಂದ ಸಂವಿಧಾನವನ್ನ ಬದಲಾವಣೆ ನಾವು ಮಾಡಬೇಕಾಗತ್ತೆ. ನಾವೆಲ್ಲ ಕುರುಡ್ರ? ಇಡೀ ದೇಶ ಪ್ರಪಂಚ ಜನ ಕುರುಡ್ರ ಅಥವಾ ಖರ್ಗೆಯವರು ಕುಡು ಕುರುಡ್ರು? ಇವರಂತೂ ಬಿಡಿ ತಲೆ ಕೆಟ್ಟವನೆ DK ಶಿವಕುಮಾರ್, ನಂಗೆ ಹಂಗೆ ಹೇಳೇ ಇಲ್ಲ, ತಿರ್ಚಂತ ಪ್ರಯತ್ನ ನಡೆಸ್ತಾ ಇದ್ದಾರೆ. ಹಾಗಾಗಿ ಅವ್ರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ಇಂಥ ವ್ಯಕ್ತಿ ಸಂವಿಧಾನದ ಬಗ್ಗೆ ಬದಲಾವಣೆ ಮಾಡ್ತೀವಿ ಅಂತ ಹೇಳಂತ ವ್ಯಕ್ತಿಗಳು ಮುಸಲ್ಮಾನರ ಮೀ- ಮೀಸಲಾತಿ ಕೊಟ್ಟು ಧರ್ಮಾಧಾರಿತ ರಾಜಕಾರಣವನ್ನು ಮಾಡಂತ ಪ್ರಯತ್ನ ನಡೆಸಿ ಸಂವಿಧಾನಕ್ಕೆ ಅಪಮಾನ ಮಾಡುತ್ತವರು ವಿಧಾನಮಂಡಲದ ವಿಧಾನಸೌಧದಲ್ಲೇ ಕುಡುಕರ ರೀತಿ ಮಾತಾಡ್ತಾರಂತ ಮಂತ್ರಿಗಳಂತ ಈ ಸರ್ಕಾರ ಯಾವುದೇ ಕಾರಣಕ್ಕೂ ಕರ್ನಾಟಕ ರಾಜ್ಯದಲ್ಲಿ ಇರಬಾರ್ದು. ಈ ಸರ್ಕಾರವನ್ನು ವಜಾ ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ರಾಜ್ಯಪಾಲರಿಗೆ ನಾನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ. ಬರುವಂಥ ದಿನಗಳಲ್ಲಿ ರಾಜ್ಯ ಜನ ಈ ಮುಸಲ್ಮಾನರು ಸಂತೃಪ್ತಿ ಪಡಿಸೋ ದಿಕ್ಕಿನಲ್ಲಿ ತುಷ್ಟೀಕರಣ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ, ಸಂವಿಧಾನವನ್ನು ತಿದ್ದುಪಡಿ ಮಾಡುವಂಥ ಪ್ರಯತ್ನವನ್ನು ನಡೆಸ್ತೀವಿ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಇಡೀ ದೇಶ ಜನ ಜಾಗೃತಿ ಆಗಿದ್ದಾರೆ. ಎಲ್ಲಾ ಕಡೆನೂ ಕೂಡ ನಡೆಯುವಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋತು ಹೋಗ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲೂ ಕೂಡ ರಾಜ್ಯ ಜನ ಈ ಕಾಂಗ್ರೆಸ್ ಪಕ್ಷಕ್ಕೆ ಧರ್ಮಾಧಾರಿತ ಮೀಸಲಾತಿ ಕೊಡಂತ ಕೊಟ್ಟು ಮುಸಲ್ಮಾನರು ತೃಪ್ತಿಪಡಿಸ್ತಾ ಇರೋದಕ್ಕೆ, ಸಂವಿಧಾನವನ್ನು ಬದಲಾವಣೆ ಮಾಡ್ತೀರಂತ, ಸಂವಿಧಾನಕ್ಕೆ ಅಂಬೇಡ್ಕರ್ಗೆ ದ್ರೋಹ ಮಾಡ್ತಿರಂತ ವ್ಯವಸ್ಥೆಗೆ ಮತ್ತು ವಿಧಾನಸೌಧದಲ್ಲೇ ಕಳಂಕಿತ ಒಂದು ವ್ಯವಸ್ಥೆ ಮಾಡ್ ಮಾಡಿರಂತ ಈ ಸರ್ಕಾರದ ವಿರುದ್ಧ ರಾಜ್ಯ ಜನರು ಕೂಡ ಜಾಗೃತಿ ಆಗಿ ಈ ಸರ್ಕಾರವನ್ನ ಚೀತು ಅಂತ ಹೇಳ್ಕೊಂಡು ಹೊರಗಡೆ ಕಳಿಸ್ತಾರೆ ಅಂತ ನಂಬಿಕೆ ಕೂಡ. ಸಂವಿಧಾನಕ್ಕೆ ದ್ರೋಹ, ಮುಸಲ್ಮಾನರಿಗೆ ಸಂತೃಪ್ತಿ ಮಾಡುವಂತ ಪ್ರಯತ್ನ, ಈ ರೀತಿ ಹನಿ ಟ್ರ್ಯಾಪ್ ಮುಖಾಂತರ ದೇಶದ ಜನರ ಮುಂದೆ ಕರ್ನಾಟಕ ರಾಜ್ಯವನ್ನು ತಲೆ ತಗ್ಸಂತ ಮಾಡುವಂತ ವ್ಯವಸ್ಥೆ, ಇದು ಮೂರು ಗಮನಿಸಿ ಕರ್ನಾಟಕ ರಾಜ್ಯ ಸರ್ಕಾರವನ್ನ ವಜಾ ಮಾಡೋ ದಿಕ್ಕಿನಲ್ಲಿ ರಾಜ್ಯಪಾಲರ ಮುಂದುವರಿಬೇಕು ಮತ್ತು ರಾಷ್ಟ್ರಪತಿ ಆಡಳಿತ ಬರೋ ದಿಕ್ಕಿನಲ್ಲಿ ಪ್ರಯತ್ನ ಮಾಡಿಸಬೇಕು ಅನ್ನೋ ಒತ್ತಾಯವನ್ನು ಕೂಡ ನಾ ಈ ಸಂದರ್ಭ ಮಾಡೋದಕ್ಕೆ ಇಷ್ಟಪಡ್ತೇನೆ.